ಇಲ್ಲದೆ ಇದ್ರೆ ಇಲ್ಲ. ಈ ಪೃಷದ್ರನ ಕಥೆಯ ಸಂದೇಶ ಏನು? ಪೃಷದ್ರ ಅಂತಾನೆ, ಕಲಿಯುಗದಲ್ಲಿ ತಪಸ್ಸಂತ ಬೇರೆ ಯಾವುದೂ ಇಲ್ಲ. ಹೆಂಡತಿ ಮಕ್ಕಳನ್ನು ಬಿಟ್ಟು ಎಲ್ಲೂ ಹೋಗಬೇಡಿ, ಮನೆಯಲ್ಲೇ ಇರ್ರಿ, ತಪಸ್ಸು ಮಾಡ್ಲಿಕ್ಕೆ ಸಾಧ್ಯ ಇದೆ, ಮನೆ ಒಳಗೇ ತಪಸ್ಸು ಮಾಡ್ಬೋದು. ಹಾಗೆ ಏನ್ ಗೊತ್ತಾ, ಯಾರು ಏನಂದ್ರು ನೀವು ಮತ್ತೆ ಮಾತಾಡದಿದ್ರೆ ನಿಮಗಿಂತ ದೊಡ್ಡವರು ಚಿಕ್ಕವರು ನಿಮ್ಮನ್ನೇನೋ ಬೈದ್ರು, ನೀವು ಅದನ್ನು ಸುಮ್ಮನೆ ಕೇಳಿ ಸುಮ್ಮನೆ ಇದ್ರೆ ಅದೇ ತಪಸ್ಸಂತ. ಕಲಿಯುಗದಲ್ಲಿ ತಪಸ್ಸಂದ್ರೆ ಬೇರೆ ಇಲ್ಲ. ದೊಡ್ಡವರು ನಮ್ಮನ್ನ ಬೈದಾಗ, ಚಿಕ್ಕವರು ನಮ್ಮನ್ನ ಅವಮಾನ ಮಾಡಿದಾಗ ರೆಸ್ಪಾಂಡ್ ಮಾಡದೇ ಇದ್ರೆ ಎಲ್ಲ ಭಗವಂತ ನಿನ್ನ ಇಚ್ಛಾನುಸಾರವಾಗಿ ಆಗ್ತಾ ಇದೆ. ಬೈಲಿಕ್ಕೆ ಅವನ್ಯಾರು, ಬೈಸ್ಕೊಳ್ಳಿಕ್ಕೆ ನಾನ್ಯಾರು? ಅವರ ಒಳಗಿದ್ದು ಅವರನ್ನ ಬೈಯುವಂತೆ ಮಾಡಿದವ ನೀನೆ, ನನ್ನೊಳಗಿದ್ದು ಬೈಸ್ಕೊಳ್ಳೋ ಹಾಗೆ ಮಾಡಿದ್ದು ನೀನೆ. ಎಲ್ಲ ನಿಂದೆ ಆದ್ಮೇಲೆ ನನ್ಗ್ಯಾಕೆ BP tension ಮಾಡ್ಕೊಳ್ಳೋದು ಬೇಡ ಅಂತ ಸುಮ್ಮನಿರ್ಬೇಕಂತ, ಅದು ದೊಡ್ಡ ತಪಸ್ಸು.